ಇವನು ಮಲ್ಯ ಆಟ ಆಡಕ್ಕೆ ಬರ್ತಾನಂದಿದ್ದ, ಬಂದೇ ಇಲ್ಲಲ್ಲ. ತಡಿ ಕೇಳ್ತೀನಿ ಅವನಿಗೆ, ಬರ್ತಾ ಆಟ ಆಡಕ್ಕೆ ಬರ್ತಾನ ಬರಲ್ಲ. ಮಲ್ಯ ಮಲ್ಯ ಬಾರಲೇ.
ಯಾಕೋ ಅಪ್ಪಿ, ಯಾಕೆ ಬಂದಿ?
ಹ್ಮ್, ಕಾಕು ಮಳೆ ಇಲ್ಲೇನ್ರಿ?
ಅಯ್ಯ ಅದನಪ್ಪ ಒಳಗದನ. ಯಾಕಪ್ಪ?
ಆಟ ಆಡಕ್ ಬರ್ತೀನಿ ಅಂದಿದ್ದನ್ರಿ, ಅದಕ್ಕೆ ಕೇಳಕ್ ಬಂದೀನಿ.
ಅಲ್ಲ ತಮ್ಮ, ಚಂತನ ಬೆಳತನ ಆಟನ ಆಡ್ತಿರಲ್ಲ, ಎಟ್ರ ಆಟ ಆಡ್ತಿರ್ಬೇಕು ನೀವು? ಆ ಅಲ್ಲ, ಓದುದು ಬರೆಯೋದು ಏನಿಲ್ಲ ನಿನಗ?
ಏ ಕಾಕು, ನಾ ಎಲ್ಲ ಓದ್ ಬಂದೀನ್ರಿ, ಬೇಕಂದ್ರೆ ನಮ್ಮ ಅವ್ವ ಕೇಳಿ ಹೋರಿ.
ಹಾ, ಎಲ್ಲ ಓದ್ ಬಂದೇನಪ್ಪ ನೀ? ಹೌದೌದಪ್ಪ, ನೀ ಆದ್ರೂ ಓದ್ ಬಂದ್ಬಿಡ್ತೀನಿ ನೋಡು. ಹ್ಞೂ, ಅಲ್ಲಲ್ಲ ಬಶ್ಯ, ಇರೋದಾ ಚೋಟ್ ಮನುಷ್ಯನ ಇದ್ದೀರಿ, ಏ ಸರ ಮಾತಾಡ್ತಿರ್ಬೇಕು ನೀನು. ಹಾಂ, ಅಲ್ಲ ನಿಮ್ಮವ್ವ ದಿನ ಹೇಳ್ತಾಳ ನನಗೆ, ನಮ್ಮ ಬಶ್ಯಾರ ಒಟ್ಟು ಓದೋಂಗೆ ಇಲ್ಲ ಓದೋಂಗೆ ಇಲ್ಲ ಅಂತ ಹೇಳಿ, ನೀ ನೋಡಿದ್ರೆ ಎಲ್ಲ ಓದ್ ಬಂದೀನಿ ಅಂತ ಹೇಳ್ತೀರಿ, ಎಟ್ರ ಸುಳ್ಳು ಹೇಳ್ತಿಲ್ಲ ಯಪ್ಪ.
ಏ ಕಾಕು, ನಾ ಯಾವತ್ತು ಸುಳ್ಳು ಹೇಳ್ತೀನಿ? ಯಾವತ್ತು ಸುಳ್ಳೇ ಹೇಳಲ್ಲ, ನಾ ಬರೀ ಖರೇನ ಹೇಳ್ತೀನಿ ರೀ.
ಹ್ಞೂ ಹೌದೌದಪ್ಪ, ನೀ ಆದ್ರೆ ಕರೆನೇ ಹೇಳ್ತೀರಿ. ಹಾಂ ಆತ್ ತಡಿ, ಕಳಿಸ್ತೀನಿ ತಡಿ ಅವನಿಗೆ. ಈಗ ಲಗುನ್ ಬರ್ರಿ ನೋಡು ಆಟಾಡಿ ಮತ್ತ, ಅಲ್ಲೇ ಸಂಜೆ ಮಟ ಅಲ್ಲೇ ಇರಬಾಡ್ರಿ ಮತ್ತ. ಹಾಂ ಹೇಳತ್ತೀನ ಈಗ, ಸಾಲಿಲ್ಲ ಸಂಬಂಧ ಇಲ್ಲ ಏನಿಲ್ಲ ನೋಡು. ಅದೇನದು ಸೂಟಿ ಹದಿನೈದು ದಿನ ಸಂಧಿ ಸೂಟಿ ಒಂದು ತಿಂಗಳಾತು, ಇನ್ನ ಸಾಲಿಗೆ ಹೋಗ್ತಾ ಯಾರಿಲ್ಲ. ಅಲ್ಲಲ್ಲ, ನೀವು ಮಾಸ್ತರ್ ಗೀಸ್ತರ್ ಏನು ಕೇಳಂಗಿಲ್ಲ ಸಾಲಾಗ?
ಮಾಸ್ತರ್ಗಳೇ ಇಲ್ರಿ ಸಾಲಾಗಂತ, ಅದೇನೋ ಬರೀಲಕ್ ಹೋಲಕತ್ತಾರಂತ್ರಿ.
ಹ್ಞೂ ಆತಾತು, ಆಯ್ತು ಸುದ್ದಾತು. ಅವ್ರು ಆ ಕೆಲಸ ಮಾಡ್ತಾರ, ನೀವು ಈ ಕೆಲಸ ಮಾಡ್ರಿ. ಆತ್ ತಗೋ, ಕರಿತೀನಿ ಹೋಗ್ರಿ. ಮಲ್ಯ, ಏ ಮಲ್ಯ ಬಾರ್ಲಾ ಇಲ್ಲಿ, ಗಾ ಬಸ ಬಂದ ನೋಡು ಆಟ ಕರಿಲಕ್ಕ. ಲಗುನ್ ಲಗುನ್ ಹೋಗಿ ಜಲ್ದಿ ಬಾ ನೋಡು.
ಬಸ್ಯ ಯಾವಾಗ ಬಂದೆಲೆ? ಏ ಮರೆಯ, ನಾ ಅಗಳೇನೆ ಬಂದಿನಿ, ನಿಮ್ಮ ಅವ್ವ ನಂಗೆ ಬೈಯತ್ತಲ್ಲ.
ಏ ಯವ್ವ ನನ್ನ ಕರ್ಮ. ಅಲ್ಲ ಬಶ, ನಾ ಯಾವಾಗ ಬೈದ್ನಲೆ? ಅಲ್ಲ ಹೋದ್ರಪ್ಪ ಅಂತಂದ್ರೆ ಬೈದಂಗನ ನಿಮಗ? ಹ್ಞೂ ಭಾರಿ ಆತು ಬಿಡು ನಿಮ್ದು. ಅದ ಒಟ್ಟು ಆಟ ಆಡ್ಕೊಂಡು ಹಗಲನ್ನ ರಾತ್ರಿ ಹೊರಗ ತಿರ್ಕೊಂಡಿರೋ ಅಂದ್ರೆ ಭಾಳ ಖುಷಿ ಆಕೈತಿ ನೋಡಿ ನಿಮಗ. ಹ್ಞೂ ಚಲೋ ಇದ್ರ ತಗೋ. ಈಗ ಮಲ್ಯ ಹೇಳ್ತೀನ ಮತ್ತನ, ಒಂದಾ ತಾಸು ಹೋಗ್ಬೇಕು ಆಟಕ್ಕ, ಒಂದಾ ಆಮೇಲೆ ಹೋಗ್ತೀನಿ ಹೋಗ್ತೀನಿ ಅಂತ ಅನ್ಕೊಂಡು ನಾ ಕಾಲ ಮುರಿತೀನಿ ಮತ್ತನ.
ಆಯ್ತು ಬಿಡು ಏ ಯವ್ವ, ಜಲ್ದಿನೇ ಬರ್ತೀನಿ.
ಹ್ಞೂ ಬರ್ಲಿಕ್ಕ ಬೇಕು ಮತ್ತ, ಬರ್ಲಿಲ್ಲ ಅಂದ್ರೆ ಅಟ್ಟ ಮತ್ತ ನೀನು.
ಏ ಬಸ್ಯ, ಜಲ್ದಿ ನಡಿಲ್ಲ, ಇಲ್ಲ ಅಂದ್ರೆ ನಮ್ಮವ್ವ ಬಿಡಲ್ಲ. ಆಯ್ತು ಮರಯ್ಯ, ಬಾರ ಹೋಗೋಣ. ಏ ಇವತ್ತೇನ ಆಟ ಆಡಮ್ಲ?
ಅಲ್ಲೇ ನಾನು ನಿನ್ನೆ ಪಿಕ್ಚರ್ನಾಗ ನೋಡಿದ್ನ ಅಲ್ಲೇ, ಕಾಯಿಪಲ್ಯ ಮರ ಆಟ ಆಡಕತ್ತಿದ್ರ ಅವರು, ನಾವು ಹಂಗ ಆಟ ಆಡಮ ಅಲ್ಲಿ ಇವತ್ತ. ಅಲ್ಲಲ್ಲಿ ತರಕಾರಿಗಳು ಯಾವ್ಯಾವ ಏನೇನು ಅಂತಾರೆ ನಮಗೆ ಗೊತ್ತಾಯಿಲ್ಲಲ್ಲ. ಏ ನಿಮ್ಮ ಶಾಲೆ ಹೇಳ್ಕೊಟ್ಟಿಲ್ಲ ನಾ ಟೀಚರ್, ಎಲ್ಲ ಗೊತ್ತೈತಿ ಬಾ, ನಾ ಹೇಳ್ಕೊಡ್ತೀನಿ ಆಟನ ಬಾ.
ಹ್ಞೂ ಆಯ್ತು ನಡಿಲ್ಲ ಯಪ್ಪ, ಹೋಗಂಬ. ಏ ಏನ್ಲೇ ಬಸ್ಯ, ನೀ ಕರೆ ಕರೆ ಕಾಯಿಪಲ್ಯ ಅಂಗಡಿ ಕರ್ಕೊಂಡು ಬಂದಿದ್ದಲ್ಲೋ? ಏ ಹ್ಞೂ ಲೇ, ಇದು ನಮ್ಮ ದೋಸ್ತಂದ ಅದ, ಇಲ್ಲೇ ಆಟ ಆಡಂಬಾಲೆ. ಅಲ್ಲೇ ಅವ್ರು ಹೊಡೆಯಲ್ಲೇನಲ್ಲೇ? ಏ ಇಲ್ಲೋ ಮಲ್ಯ, ಹೊಡೆಯಲ್ಲ, ಬಾ ಆಡಂಬಾ. ಹ್ಞೂ ಆತಪ್ಪ ಆತ್. ಹಂಗಂದ್ರೆ ನಾ ಇಲ್ಲಿ ಅಂಗಡಿ ಕುಂದಿರ್ತೀನಿ, ಕಾಯಿಪಲ್ಯ ತಗೊಳಕ್ ಬಾ. ಹ್ಞೂ ಆತಲ್ಲ. ಹೀರೆಕಾಯಿ ಬೆಂಡೆಕಾಯಿ ಹತ್ತು ರೂಪಾಯಿ ಬರ್ರಿ. ಓ ಅಣ್ಣ ಹೆಂಗ್ರಿ ಹೀರೆಕಾಯಿ ಚೌಳಿಕಾಯಿ ಬದ್ನಿಕಾಯಿ? ಓ ಬರ್ರಿ ಅಣ್ಣ, ಎಲ್ಲ ಎಂಬತ್ತು ರೂಪಾಯಿ, ಏನ್ ಬೇಕು ತಗೋರಿ.
ಅಲ್ರಿ, ಇಟ್ಟತನ ಹತ್ತು ರೂಪಾಯಿ ಅಂತ ಒದರ್ಲತ್ತಿದ್ರಿ, ಈಗ ಎಂಬತ್ತು ರೂಪಾಯ? ಓ ಅಣ್ಣಾರ, ನಿಮ್ಮ ತಲೆ ಎಲ್ಲದ? ಹತ್ತು ರೂಪಾಯಿ ಕೊಡ್ತಾರೇನ್ರಿ ಯಾರಣ್ಣ? ಹೋ ಹೋರಿ ಮುಂದಕ್ಕ. ಓ, ಯಾಕ್ರಿ ಅಣ್ಣಾರ? ಅಲ್ಲ, ನೀವಲ್ಲನ್ರಿ ಹತ್ತು ರೂಪಾಯಿ ಕೊಡ್ತೀನಿ ಹತ್ತು ರೂಪಾಯಿ ಕೊಡ್ತೀನಿ ಅಂತ ಕರೆದು ಈಗ ಎಂಬತ್ತು ರೂಪಾಯಿ ಅಂತ ಹೇಳ್ತೀರೇನ್ರಿ? ಹಿಂಗ ಅನ್ರಿ ನೀವು ಮಂದಿ ಮೋಸ ಮಾಡೋದು? ಏ, ಯಾವನ್ನ ಮೋಸ ಮಾಡವ? ಬೇಕೇನು ಒದಗಿ? ನನಗ ಒದಗಿ ಕೊಡ್ತಿ ಬಾಲ ಮಗನ. ಆಯ್ತು ತೋರಿ ಅಣ್ಣ, ಸಿಟ್ ಮಾಡ್ಕೋಬೇಡ್ರಿ, ಕಡಿಮೆ ಮಾಡ್ಕೊಡ್ತೀನಿ. ಏ, ಏನ್ ಬೇಕಾಗಿಲ್ಲ ತೋರ್ರಿ, ಬೇರೆ ಅಂಗಡಿಗೆ ಹೋಗ್ತೀನಿ ನಾ. ಹ್ಞೂ ಅಣ್ಣಾರ, ಹಂಗೆ ಮಾಡ್ಬೇಡ್ರಿ, ಬರ್ರಿ ಬರ್ರಿ ಅಪ್ಪ. ಹ್ಞೂ ಆಯ್ತು ತೋರಪ್ಪ, ನೀ ನೀ ಈ ಪರಿ ಕೇಳತ್ತಿದಂತ ಬರಕತ್ತೀನಿ. ಒಂದ್ ಅರ್ಧ ಕೆ ಜಿ ಬನ್ನಿಕಾಯಿ ಕೊಡು, ಒಂದ್ ಅರ್ಧ ಕೆ ಜಿ ಹೀರಿಕಾಯಿ ಕೊಡು. ಹಂಗ್ ಕೊಡು. ಎಲ್ಲ ಎಲ್ಲ ಇಪ್ಪತ್ತು ರೂಪಾಯಿ ಕೆ ಜಿ ಕೊಟ್ಟರು ಕೊಡು, ಬಿಟ್ಟರು ಬಿಡು. ಇಲ್ರಿ ಅಣ್ಣ, ನಲ್ವತ್ತು ರೂಪಾಯಿ ತಗೋರಿ ಪ್ಲೀಸ್ ರೀ ಅಣ್ಣ. ಆಯ್ತು ತೋರಪ್ಪ, ನನಗೂ ಬೇಡ ನಿಂಗೂ ಬೇಡ, ಮೂವತ್ತು ರೂಪಾಯಿ ಕೆ ಜಿ ಕೊಡು. ಆಯ್ತು ತೋರಿ ಅಣ್ಣ, ಫಸ್ಟ್ ಒನ್ಗೆ ನೀವೇ ರೀ ಕೊಡ್ತೀನಿ, ಒಯ್ರಿ.